ಯಾದಗಿರಿ ಜಿಲ್ಲೆಯ ಸುರಪುರ ತಾಲೂಕಿನ ನಗನೂರು ಗ್ರಾಮದಲ್ಲಿಂದು ಈಜು ಆಡಲು ಹೋಗಿ ಮೂರು ಜನ ಬಾಲಕರು ಈಜು ಬಾರದೆ ಸಾವನ್ನಪ್ಪಿರುವಂತಹ ಘಟನೆಯೊಂದು ನಡೆದಿದೆ. ಮುಗಿಲು ಮುಟ್ಟಿದ ಪೋಷಕರ ಆಕ್ರಂದನ. ಕೂಡಲೇ ಸ್ಥಳಕ್ಕೆ ಆಗಮಿಸಿದ ಗ್ರಾಮಸ್ಥರು ಕೆರೆಗೆ ಹಾರಿ ಮೂರು ಜನ ಬಾಲಕರ ಮೃತದೇಹವನ್ನ ಹೊರತೆಗೆದಿದ್ದಾರೆ. ಈ ಘಟನೆಯು ಕೆಂಬಾವಿ ಪೊಲೀಸ್ ಠಾಣೆ ವ್ಯಾಪ್ತಿಯಲ್ಲಿ ನಡೆದಿದೆ. ಮೃತ ಬಾಲಕರ ಪೋಷಕರಿಗೆ ದಿಕ್ಕು ತೋಚದಂತಾಗಿದೆ. ಮುದ್ದಾದ ಈ ಮೂರು ಜನ ಬಾಲಕರ ಫೋಟೋಗಳು ಈಗ ಬಿಟ್ಟಿದ್ದಾರೆ. ಮೃತ ಬಾಲಕರ ಹೆಸರು ಅಳೆಯಪ್ಪ, ತಂದೆ ಬಾಲಪ್ಪ, ನಾಗೇಶ್ ಅಳಳಿ, ಮನೋಜ್ ದೇವಣ್ಣ ತಣಿಕೆದಾರ್ ಎಂಬ ಪೋಷಕರು ತಿಳಿಸಿದ್ದಾರೆ.
ಬಾಲಪ್ಪ ನನ್ನ ಮಗ. ಹಾಂ, ಅವ ಯಾರು? ಖಾನಾಪುರದನು.
ಮೂರು ಮರ ಒತ್ತಟ್ಟೆ ಮೂರಕ್ಕೆ ಮೂರು ಅಲ್ಲೇ ಬಂದೋಗ.
ಬರ್ರಿ, ಫೋನ್ ಬರ್ರಿ.
ಎಲ್ಲ ಕಲಸಾಗ್ಯಾವ ಮರ. ಒಂದ್ ನೀ ಒತ್ತಿದ್ರೆ ಏನು ಬರ್ತಾವ? ಮೂರು ಅವಣ ಒತ್ತಟ್ಟೆ. ನಾವು ಊಟ ಮಾಡಿ ಬಂದೇವು, ಸುಮ್ಮನೆ ಹೇಳ್ತಾರೆ, ಕರೆ ಹೇಳ್ತಾರೆ ಅಂತೇಳಿ.
ವರದಿ ಪರಮಾತ್ಮ ನ್ಯೂಸ್ 24 ಕನ್ನಡ, ಯಾದಗಿರಿ.